ಶತ್ರುಗಳನ್ನು ನಂಬಬಾರದು ಅಂತ. ಕೆಲವೊಮ್ಮೆ ತುಂಬ ಸರಿ ಹಂಗೆ ಆಗ್ಬಿಡುತ್ತೆ ಜೀವನದಲ್ಲಿ. ನಾವು ಯಾರನ್ನೋ ಒಬ್ಬರನ್ನ ಯಾವುದೋ ಕಾರಣಕ್ಕೆ ದೂರ ಇಟ್ಟಿರ್ತೀವಿ, ಅಥವಾ ನಮಗೆ ಅವ್ರ ಬುದ್ಧಿ ಗೊತ್ತಿರುತ್ತೆ. ನೋಡಪ್ಪ, ಅವ್ರು ಅವ್ರ ಸವಾಸಕ್ಕೆ ಹೋಗೋದು ಬೇಡ ಕಣಯ್ಯ, ಅವ್ರು ಎಷ್ಟೇ ಏನು ಜೇನಿನಂತ ಮಾತಾಡಿದ್ರು ಕೂಡ ಅವ್ರ ಒಳಗಿರುವ ವಿಷ ನನಗೆ ಗೊತ್ತು, ಅದಕ್ಕೆ ನಾನು ಅವ್ರ ಸವಾಸಕ್ಕೆ ಹೋಗಲ್ಲ. ತುಂಬ ಸಾರಿ ನಾವು ಬೇರೆಯವರ ದುಷ್ಟತನ ಗೊತ್ತಿರುತ್ತೆ, ಅವರನ್ನು ನಾವು ಶತ್ರುವಿನ ಜಾಗದಲ್ಲಿ ಇಟ್ಟಿರ್ತೀವಿ ಅಥವಾ ಅವ್ರನ್ನ ದೂರ ಇಟ್ಟಿರ್ತೀವಿ. ಬಟ್ ಇನ್ನೂ ಕೆಲವು ಸಮಯ ಬರುತ್ತವೆ, ಆ ಶತ್ರುಗಳು ಕೂಡ ಕೂಡ ನಮಗೆ ತುಂಬ ಒಳ್ಳೆಯವ್ರ ಥರ ಕಾಣಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ನಾವು ಅವರ ನಿಜವಾದ ದುಷ್ಟತನವನ್ನು ಮರೆತುಬಿಟ್ಟು, ಅಯ್ಯೋ ಎಷ್ಟು ಒಳ್ಳೆಯವನಪ್ಪ, ನನಗೆ ಎಷ್ಟು ದಿನ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಅವ್ರನ್ನ ತಪ್ಕೊಳ್ಳೋಕೆ ಹೋಗ್ತೀವಿ. ಆಗ ಚೂರಿ ಹಾಕ್ಬಿಡ್ತಾರೆ. ಶತ್ರುಗಳನ್ನು ನಂಬಬಾರದು, ಅದು ಎಷ್ಟೇ ಕಷ್ಟ ಆಗಲಿ. ನಡುರಾತ್ರಿಯಲ್ಲಿ ಕತ್ಲೆಯಲ್ಲಿ ನಡ್ಕೊಂಡು ಹೋಗುವುದು, ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಹೋಗುವುದಾಗಲಿ, ಆದರೆ ಸಿಂಹದ ಆಶ್ರಯವನ್ನಂತೂ ಕೇಳಬಾರ್ದು ಅಂತ. ಇದಕ್ಕೊಂದು ಕತೆ ಇದೆ ನೋಡಿ. ಒಂದು ಊರು, ಆ ಊರಿನ ಹೊರಗಡೆ ಒಂದು ದೊಡ್ಡ ಕಾಡು. ಎಷ್ಟು ದೊಡ್ಡ ಕಾಡು ಅಂದರೆ ಭಯಂಕರವಾದ ಕಾಡು. ಅಲ್ಲಿ ಮನುಷ್ಯರು ಹೋಗ್ಲಿಕ್ಕೆ ಹೆದರ್ತಾ ಇದ್ರು. ಆ ಕಾಡಿನ ಹತ್ರವರೆಗೂ ಹೋಗ್ತಾ ಇದ್ರು, ಬಟ್ ಕಾಡು ಒಳಗಡೆ ಹೋಗ್ತಿರ್ಲಿಲ್ಲ. ಹಾಗೆ ಆ ಊರಿನ ಹೊರಗಡೆ ಹೊರವಲಯದಲ್ಲಿ ಇದ್ದಂತಹ ಒಂದು ರಸ್ತೆ, ಆ ರಸ್ತೆಯ ಪಕ್ಕನೇ ಈ ದಟ್ಟವಾದ ಕಾಡು. ಆ ರಸ್ತೆವರೆಗೂ ಜನ ಹೋಗ್ತಾ ಇದ್ರು, ಬಟ್ ಕಾಡೊಳಗಡೆ ಯಾರು ಹೋಗ್ತಿಲ್ಲ, ಯಾಕಂದ್ರೆ ಅಲ್ಲಿ ಕ್ರೂರ ಪ್ರಾಣಿಗಳಿದ್ದು. ಆ ಊರಿನಲ್ಲಿದ್ದ ಎರಡು ನಾಯಿಗಳು, ಒಂದು ಹಿರಿಯ ನಾಯಿ, ಒಂದು ತಮ್ಮ, ಅದ್ರ ತಮ್ಮ ಅಂದರೆ ಕಿರಿಯ ನಾಯಿ ಹಿರಿಯ ನಾಯಿ ಅಂತ ಲೆಕ್ಕಕ್ಕೆ ತಗೊಳ್ಳೋಣ. ಕತೆ ತುಂಬ ಚೆನ್ನಾಗಿದೆ, ನೀವು ಕಲ್ಪನೆ ಮಾಡಿಕೊಳ್ಳಿ. ಒಂದು ಹಳ್ಳಿ, ಹಳ್ಳಿಯ ಹೊರಗಡೆ ಒಂದು ದಟ್ಟ ಕಾಡು. ಆ ಹಳ್ಳಿಯ ಹೊರಗಡೆ ಒಂದು ರಸ್ತೆ ಇತ್ತಲ್ಲ, ಆ ರಸ್ತೆ ಪಕ್ಕದಲ್ಲಿ ಕಾಡಿದ್ದಿದ್ದು. ಆ ರಸ್ತೆಯಲ್ಲೇ ಎರಡು ನಾಯಿಗಳು ಆಟ ಆಡ್ತಾ ಇದ್ದು, ಒಂದು ಹಿರಿಯ ನಾಯಿ, ಒಂದು ಕಿರಿಯ ನಾಯಿ. ಭಾಳ ಪ್ರೀತಿಯಿಂದ ಆಟ ಆಡ್ತಿದ್ದು. ಅವು ಎಷ್ಟು ಮೈಮರೆತು ಆಟ ಆಡ್ತಿದ್ದು ಅಂದರೆ, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕಾಡಿನ ಮಧ್ಯಕ್ಕೆ ಹೋಗಿದ್ದಾವೆ, ಗೊತ್ತೇ ಆಗಿಲ್ಲ ಅವಕ್ಕೆ. ರಾತ್ರಿ ಆಗ್ತಾ ಬಂದು ಅಲ್ಲಿ ಕತ್ಲಾಗೋ ಸಮಯ. ಆ ಒಂದು ಹಂತದಲ್ಲಿ ಆ ನಾಯಿಗಳಿಗೆ ಗೊತ್ತಾಗುತ್ತೆ, ಓಹೋ ನಾವು ದಟ್ಟ ಕಾಡೊಳಗಡೆ ಬಂದು ಸಿಗ ಹಾಕೊಂಡ್ಬಿಟ್ಟಿದ್ದೀವಿ, ಈಗ ದಾರಿ ಗೊತ್ತಾಗ್ತಾ ಇಲ್ಲ. ಏನು ಎರಡು ದಷ್ಟಪುಷ್ಟ ನಾಯಿಗಳು ಭಾಳ ಸರಿಯಾಗಿದ್ದಾವೆ, ನೋಡೋಕ್ಕೊಳ್ಳೆ ಹುಲಿ ಸಿಂಹ ಇದ್ದಂಗಿದ್ದಾವೆ, ಬಟ್ ನಾಯಿ. ಭಯ ಶುರುವಾಯಿತು, ಅಯ್ಯೋ ನಾವು ಕಾಡಿನ ಮಧ್ಯಕ್ಕೆ ಬಂದ್ಬಿಟ್ಟಿದ್ದೀವಿ, ಏನಪ್ಪ ಮಾಡೋದು. ಈ ನಾಯಿಗಳನ್ನು ಒಂದು ನರಿ ನೋಡ್ತು. ನರಿಗೆ ಬಾಯಿ ತುಂಬ ನೀರು ಬರೋಕೆ ಶುರುವಾಯಿತು. ಆಹಾಹಾ, ಇವತ್ತು ಒಳ್ಳೆ ಬೇಟೆ, ಈ ಎರಡೂ ನಾಯಿಗಳನ್ನು ಕೊಂದು ತಿಂದುಬಿಟ್ರೆ ಆಹಾ ಸಂತೃಪ್ತಿ, ನನ್ನ ಮನೆಯವರೆಲ್ಲ ನನ್ನ ಮನೆಯವರೆಲ್ಲ ನೆಮ್ಮದಿಯಾಗಿ ಇರ್ಬೋದು, ಅಥವಾ ನನ್ನ ಮನೆಯವರೆಲ್ಲ ನೆಮ್ಮದಿಯಾಗಿ ಇವತ್ತು ಲಂಚ್ ಮಾಡ್ಬೋದು ಅನ್ನೋ ಹಂತಕ್ಕೆ ಆ ನರಿ ಯೋಚನೆ ಮಾಡ್ತು.
ಈ ನಾಯಿಗಳು ಕೂಡ ನರಿಯನ್ನು ನೋಡ್ದು. ಈಗ ನರಿ ಕೊಂದು ತಿನ್ನಬೇಕು, ಆ ನಾಯಿಗಳನ್ನು ಆಸೆ ಆಗ್ಬಿಡ್ತು, ಕೊಂದು ತಿನ್ನಬೇಕು, ಇವತ್ತು ಒಳ್ಳೆ ಬಾಡೂಟ ಅಂದುಕೊಂಡು ನರಿಗೆ ನಾಯಿಗಳನ್ನು ನೋಡಿದಾಗ ಅನ್ನಿಸ್ತು. ಅದ್ರ ಜೊತೆಯಲ್ಲಿ ಇನ್ನೊಂದು ಅನ್ನಿಸ್ತು, ಅವೆರಡು ಎಷ್ಟು ದೊಡ್ಡ ನಾಯಿಗಳು, ಅವೆರಡನ್ನೂ ಒಂದೇ ಸಾರಿ ಎದುರಿಸ್ಲಿಕ್ಕೆ ನನಗೆ ಶಕ್ತಿ ಇಲ್ಲ, ಏನು ಉಪಾಯ ಮಾಡೋದು? ನರಿ ಇದೆ ಹೌದು, ಆದರೆ ಈ ಎರಡೂ ನಾಯಿಗಳು ಒಳ್ಳೆ ದಷ್ಟಪುಷ್ಟವಾಗಿದ್ದಾವೆ. ಆ ಒಂದು ನರಿ ಈ ಎರಡು ನಾಯಿಗಳನ್ನು ಎದುರಿಸೋ ಶಕ್ತಿ ಇಲ್ಲ, ಏನು ಮಾಡೋದು? ನರಿ ಬುದ್ಧಿ ತೋರ್ಸೋಕೆ ಶುರುವಾಯಿತು. ಏನು ಮಾಡ್ತು ಆ ನಾಯಿಗಳಿಗೆ? ಕಲ್ಪನೆ ಮಾಡ್ಕೊಳ್ಳಿ, ಆ ಅಷ್ಟು ದೂರದಲ್ಲಿ ನಾಯಿ ಇದ್ದಾವೆ, ಎರಡು ನಾಯಿಗಳು ನಿಂತಿದ್ದಾವೆ, ಈ ಕಡೆ ಒಂದು ನರಿ. ನರಿ ಈಗ ಎರಡು ನಾಯಿಯನ್ನು ಒಟ್ಟಿಗೆ ಕೊಲ್ಲೋಕ್ಕಾಗಲ್ಲ, ಅವೆರಡೂ ಸೇರಿಕೊಂಡ್ರೆ ನನ್ನನ್ನು ಮುಗಿಸ್ಬಿಡ್ತವೆ ಅಂತ ಗೊತ್ತಾಯಿತು. ಈಗ ನರಿ ಬುದ್ಧಿ ತೋರ್ಸೋಕೆ ಶುರುವಾಯಿತು. ನರಿ ಹೇಳ್ತು, ನೋಡ್ರಪ್ಪ ನಾಯಿಗಳ ಗೆಳೆಯರೇ, ನೀವು ಕಾಡಿನ ಮಧ್ಯಕ್ಕೆ ಬಂದ್ಬಿಟ್ಟಿದ್ದೀರಾ, ಇದು ದೊಡ್ಡ ಏನು ಕ್ರೂರ ಮೃಗಗಳಿರುವ ಪ್ರಾಣಿ ಕಾಡಿದು, ರಾತ್ರಿ ಬೇರೆ ಆಯಿತು, ಇಲ್ಲಿ ನಿಮ್ಮವ್ರು ಯಾರು ಅಂದರೆ ಬೇರೆ ನಾಯಿಗಳ ಮನೆಯೂ ಇಲ್ಲ ನೀವು ಉಳ್ಕೊಳ್ಳೋಕೆ. ಒಂದು ಕೆಲಸ ಮಾಡಿ, ಇವತ್ತು ನೀವು ನಮ್ಮ ಮನೆಗೆ ಬನ್ನಿ, ನಮ್ಮ ಗುಹೆಗೆ, ನನ್ನ ಸಮ್ ನನ್ನ ಗಂಡ ಹೆಂಡತಿ ನನ್ನ ಮಕ್ಕಳು ಎಲ್ಲ ಇದ್ದಾರೆ, ಅವರೆಲ್ಲರ ಜೊತೆ ನೀವು ಚೆನ್ನಾಗಿ ರಾತ್ರಿ ಎಲ್ಲ ಖುಷಿಯಾಗಿದ್ದು ಬೆಳಗ್ಗೆ ನೀವು ಊರಿಗೆ ಹೋಗಿ ಅಂತು. ಎಲ್ಲಾದರೂ ಉಂಟಾ? ನೋಡಿ, ನರಿ ಪ್ರೀತಿಯಿಂದ ಕೊಲ್ಲೋದು ಹೌದು, ಬಟ್ ಈಗ ಒಂದೇ ಬಾರಿ ಆ ಇಬ್ಬರನ್ನು ಕೊಲ್ಲುವ ಶಕ್ತಿ ನನಗಿಲ್ಲ, ಈಗ ಉಪಾಯ ಮಾಡಬೇಕು. ನಮ್ಮದು ಇಲ್ಲಿ ಗುಹೆ ಇದೆ, ರಾತ್ರಿ ಬೇರೆ ಆಯ್ತು ಕಣ್ರಪ್ಪ, ಪಾಪ ನಿಮ್ಮ ನಾಯಿಗಳ ಮನೆಯು ಕಾಡಲ್ಲಿ ಯಾವುದಿರುತ್ತೆ, ಬನ್ನಿ ನಮ್ಮ ಗುಹೆಯಲ್ಲಿ ರಾತ್ರೆಲ್ಲ ಇದ್ದು ನಮ್ಮವರು ನಿಮ್ಮನ್ನು ನೋಡಿದ್ರೆ ಖುಷಿ ಪಡ್ತಾರೆ, ಬೆಳಿಗ್ಗೆ ಎದ್ದು ಹೋಗಿರಂತೆ ಅಂತ ಕರೀತು. ಅದನ್ನು ಕೇಳಿದ ಈ ಕಿರಿಯ ನಾಯಿ ಇತ್ತಲ್ಲ, ಏ ಅಣ್ಣ ಕರೀತಾವ್ರೆ, ಈ ಕತ್ಲಲ್ಲಿ ಎಲ್ಲಿ ನಡ್ಕೊಂಡು ಹೋಗೋಕ್ಕಾಗುತ್ತೆ? ಆ ನರಿ ಇನ್ನೊಂದು ಮಾತು ಹೇಳಿರುತ್ತೆ, ಈ ನಾಯಿ ನರಿಗಳಿದ್ದಾವಲ್ಲ ಇವು ಒಂದೇ ಜಾತಿಯ ಮೂಲದವು, ನೋಡ್ಲಿಕ್ಕೆ ಬೇರೆ ಬೇರೆ ಅನ್ಸಿದ್ರು, ವರ್ತನೆಯಲ್ಲಿ ಸ್ವಭಾವದಲ್ಲಿ ಸ್ವಲ್ಪ ಬೇರೆ ಬೇರೆ ಅನ್ಸಿದ್ರು, ಈ ನಾಯಿ ನರಿಗಳ ಮೂಲ ಪುರುಷರು ಎಲ್ಲ ಒಂದೇ, ಅಂದರೆ ಮೂಲ ಜಾತಿ ಒಂದೇ. ಅರ್ಥ ಆಯ್ತಲ್ಲ ಹೇಗೆ ಮನುಷ್ಯ ಮತ್ತು ಕೋತಿಯ ಪೂರ್ವಜರು ಒಂದೇ ಆಗಿದ್ರು ಹಾಗೆ ಅಂತ. ಹಾಗೆ ಈ ನಾಯಿ ನರಿಯ ಪೂರ್ವಜರು ಒಂದೇ ಮೂಲದವರು. ಆ ನರಿ ಹೇಳುತ್ತೆ, ನಮ್ಮ ಗುಹೆಗೆ ಬನ್ನಿ, ನಾವಿಬ್ಬರು ಹೆಚ್ಚು ಕಡಿಮೆ ನಾವೆಲ್ಲ ಅಣ್ಣತಮ್ಮದಿರುವನೇ, ನಮ್ಮಿಬ್ಬರ ಮೂಲವೂ ಒಂದೇ. ಈ ಪ್ರಾಣಿಶಾಸ್ತ್ರಜ್ಞರು ಕೇಳಿದ್ರು ಅದನ್ನೇ ಹೇಳ್ತಾರೆ, ಹಾಗಾಗಿ ಬನ್ನಿ ನಮ್ಮ ಗುಹೆಗೆ ಅಂತ. ಆ ಕಿರಿಯ ನಾಯಿ, ಅಣ್ಣ ಬಾ ಹೋಗೋಣ, ಕರೀತೈತೆ ಪಾಪ, ನಮಗೂ ರಾತ್ರಿಯೆಲ್ಲ ಕತ್ಲೆಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಗೊತ್ತಾಗಲ್ಲ, ಇಲ್ಲಿ ಕಾಡು ಪ್ರಾಣಿಗಳು ಬೇರೆ ಇದ್ದಾವೆ, ಅವ್ರ ಮನೆಯಲ್ಲಿ ಮಲಗಿದ್ದು ಅವ್ರ ಗುಹೆಯಲ್ಲಿ ಮಲಗಿದ್ದು ಬೆಳಿಗ್ಗೆ ಹೋಗೋಣ ಅಂತ ಆ ಕಿರಿಯ ನಾಯಿ ಒಪ್ಪಿಗೆ ಕೊಟ್ಬಿಡುತ್ತೆ. ಅದಕ್ಕೆ ನೋಡಿ, ಅನುಭವ ಕಡಿಮೆ ಇದ್ದವರ ಮಾತುಗಳು ಅಷ್ಟೇನು ಕ್ಲಾರಿಟಿ ಇರಲ್ಲ ಅಥವಾ ಸತ್ಯ ಇರಲ್ಲ.
ಆ ಕಿರಿಯ ನಾಯಿನೂ ಒಪ್ಪಿಗೆ ಕೊಡ್ತು. ಆಹಾ, ನರಿ ಖುಷಿಯಾಗೋಯ್ತು. ಆಹಾ, ಬತಾವ ಬೇಟೆಗಳು ಬರಲಿ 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 ಅಂತ ಯೋಚನೆ ಮಾಡ್ತಿತ್ತು. ಅದೇ ಸಮಯಕ್ಕೆ ಆ ಹಿರಿಯ ನಾಯಿ ಇತ್ತಲ್ಲ, ಆ ಕಿರಿಯ ನಾಯಿನ ಸ್ವಲ್ಪ ಸೈಡಿಗೆ ಎಳ್ಕೊಂಡು ಹೋಗಿ, ಲೋ ತಮ್ಮ, ಅದು ನರಿ ನರಿ ಬುದ್ಧಿ, ನಮ್ಮ ನಮ್ಮನ್ನು ನೋಡಿ ನಮ್ಮನ್ನು ಕೊಂದು ತಿನ್ನಬೇಕು ಅಂತ ಅದಕ್ಕೆ ಆಸೆ ಆಗಿದೆ. ನಾವಿಬ್ಬರಿದ್ದೀವಿ, ನಮ್ಮಿಬ್ಬರೂ ಎದುರಿಸೋ ಶಕ್ತಿ ಈಗ ಅದಕ್ಕಿಲ್ಲ. ಅದಕ್ಕೆ ಅವ್ರ ಮನೆಗೆ ಕರ್ಕೊಂಡು ಹೋದ ತಕ್ಷಣ ಅವರೆಲ್ಲರೂ ಸೇರಿ ನಮ್ಮನ್ನು ಕೊಂದು ಬಿಡ್ತಾರೆ. ನೀನು ಅರ್ಥ ಅರ್ಥ ಮಾಡ್ಕೊಳ್ಳೋ ದಡ್ಡ ಅಂತ ಹೇಳಿ ಆ ಕಿರಿಯ ನಾಯಿಗೆ ಬುದ್ಧಿ ಮಾತು ಹೇಳೋದನ್ನು ಈ ನರಿ ಕೇಳಿಸ್ಕೊಂಬಿಡ್ತು. ಓಹೋ, ಇವ್ರಿಗೆ ಸತ್ಯ ಗೊತ್ತಾಯಿತು, ಇವ್ರೇನು ಬರೋರಲ್ಲ ಅಂದುಕೊಂಡು ಆ ನರಿ ನಾಯಿಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಯ್ತು. ಬಟ್ ಎರಡು ನಾಯಿ ಸರಿಯಾಗಿದ್ದು ಆ ಒಂದು ನರಿಯನ್ನು ಕೊಂದು ಬಿಸಾಕಿ ಆ ನಾಯಿಗಳು ಊರ ಕಡೆ ಹೊರಟು. ನಡಿ, ಇದು ಒಂದು ಪಂಚತಂತ್ರ ಕತೆ. ನರಿ ಏನು ಮಾಡ್ತು? ಕೊಲ್ ಕೊಲ್ಲೋದು ಹೌದು, ಕೊಲ್ಲಬೇಕು ಅಂತ ಆ ದುಷ್ಟ ಬುದ್ಧಿ ಬಂತು. ಆದರೆ ಎರಡು ನಾಯಿ ಇದ್ದಾವೆ, ಅವರಿಬ್ಬರಿದ್ದಾರೆ, ನಾನು ಒಬ್ಬಿದ್ದೀನಿ, ಕೊಲ್ಲೋಕ್ಕಾಗಲ್ಲ, ಏನು ಮಾಡೋದು, ಉಪಾಯ ಮಾಡೋದು. ಅಯ್ಯೋ ಬನ್ನಿ, ರಾತ್ರಿ ಕತ್ಲಾಯಿತು, ನಮ್ಮ ಮನೇಲಿದ್ದು ಬೆಳಗ್ಗೆ ಹೋಗಿರಂತೆ ಅಂತ ಮನೆಗೆ ಕರ್ಕೊಂಡು ಹೋಗಿ ಅವ್ರ ಸಮ್ ಅವರ ಕುಟುಂಬ ಸದಸ್ಯರೆಲ್ಲ ಸೇರಿ ಈ ನಾಯಿಗಳನ್ನು ಕೊಂದು ತಿನ್ನುವ ಪ್ಲ್ಯಾನ್ ಮಾಡ್ತು. ಬಟ್ ಪ್ರೀತಿಯಿಂದ ಎಷ್ಟು, ಹೇ ಬನ್ನಿ, ರಾತ್ರಿ ಕತ್ಲಾಯಿತು, ಪಾಪ ಒಬ್ಬರೇ ಹೋಗಲಿಕ್ಕೆ ನೀವು ದಾರಿ ಗೊತ್ತಾಗಲ್ಲ, ಇಲ್ಲಿ ಕ್ರೂರ ಪ್ರಾಣಿಗಳಿದ್ದಾವೆ, ನಮ್ಮ ಮನೆಗೆ ಬನ್ನಿ, ಬೆಳಿಗ್ಗೆ ಎದ್ದು ಹೋಗಿರಂತೆ ಅಂತ. ಬಟ್ ಆ ಹಿರಿಯ ನಾಯಿ ಅದರ ಕ್ರೂರತ್ವವನ್ನು ಅಥವಾ ಅದರ ಒಳಸಂಚನ್ನು ಅರ್ಥ ಮಾಡಿಕೊಂಡು ಆ ಕಿರಿಯ ನಾಯಿಗೆ ಬುದ್ಧಿ ಹೇಳ್ತು. ಅದಕ್ಕೆ ಅವರಿಬ್ಬರೂ ಸೇರಿ ಆ ನರಿಯನ್ನು ಕೊಂದು ಅವರು ಊರ ಕಡೆ ಹೊರಟೋದ್ರು. ಇದರಿಂದ ನಾವು ಕಲಿಬೇಕಾಗಿರೋ ಪಾಠ ಅಂದರೆ, ನಿಮ್ಮ ಮಕ್ಕಳಿಗೂ ಈ ಕಥೆಯನ್ನು ಹೇಳ್ಕೊಡ್ಬೇಕು ನೀವು. ನೋಡಿ, ಇದರಿಂದ ನಾವು ಕಲಿಬೇಕಾಗಿರೋ ಬಹಳ ದೊಡ್ಡ ಪಾಠ, ಅದೆಂಥದ್ದೇ ಪರಿಸ್ಥಿತಿ ಬರಲಿ, ಗೊತ್ತು ಗುರಿ ಇಲ್ಲದವ್ರ ಮನೆಗೆ ಹೋಗಿ ಆಶ್ರಯ ಪಡೆಯುವುದು ಒಳ್ಳೆಯದಲ್ಲ. ಆಗತ್ತಾ ಎಲ್ಲರೂ ಕೆಟ್ಟವರಿದ್ದಾರೆ ಅಂತ ನಾನು ಹೇಳಲ್ಲ. ಒಂದು ರಾತ್ರಿ ಸಮಯದಲ್ಲಿ ಎಲ್ಲೋ ಮಧ್ಯದಲ್ಲಿ ತಗಳಾಕೊಳ್ಳುವಂಥ ಪ್ರಯಾಣ ಮಾಡಲೇಬೇಡಿ, ಏನು ಕೆಟ್ಟು ಹೋಗಲ್ಲ, ಜಗತ್ತೇನು ಮುಳುಗೋಗಲ್ಲ, ಬೆಳಗ್ಗೆ ಸಮಯದಲ್ಲಿ ಹೋಗಿ. ಹಾಗೂ ಎಲ್ಲೋ ಮಧ್ಯದಲ್ಲಿ ಸಿಗಾಕೊಂಡ್ರಿಂದಾಗ ಅಲ್ಲಿ ಸರ್ಕಾರಿ ಕಚೇರಿಗಳು, ಅಲ್ಲಿ ಪೊಲೀಸ್ ಸ್ಟೇಷನ್ಗಳು, ಬೇರೆ ಯಾವುದೋ ಅಂದರೆ ಗುರುತರವಾದ ಸಂಸ್ಥೆಗಳಲ್ಲಿ ಆಶ್ರಯ ಪಡ್ಕೊಳ್ಳಿ. ಬಟ್ ಸಿಂಗಲ್ಲಿ ಯಾವುದೋ ಮನೆಗೆ ಹೋಗಿ ನಾನೊಂದು ರಾತ್ರಿ ಮಲಗು ಹೋಗ್ತೀನಿ, ಅದರಲ್ಲೂ ಹೆಣ್ಣು ಮಕ್ಕಳು ನಿಮ್ಮನ್ನು ನೇರವಾಗಿ ಕೊಲ್ಲೋಕ್ಕಾಗಲ್ಲ ಅಂದಾಗ ಪ್ರೀತಿಯ ಮುಖವಾಡವನ್ನು ತೊಟ್ಟು ನಿಮ್ಮನ್ನು ಮೋಹಿಸಿಕೊಂಡು ಅಥವಾ ನಿಮ್ಮನ್ನು ಒಲಿಸಿಕೊಂಡು ಆಮೇಲೆ ನಿಮ್ಮನ್ನು ಹಾಳು ಮಾಡ್ತಾರೆ, ಕೊಲ್ತಾರೆ.
ಅರ್ಥ ಆಯ್ತು ಅರ್ಥ ಆಯ್ತಲ್ಲ? ಹಾಗಾಗಿ ಈ ಪಂಚತಂತ್ರ ಕತೆ, ಶತ್ರುಗಳನ್ನು ನಂಬಬಾರ್ದು. ನಾಯಿಗೆ ಗೊತ್ತು ನರಿ ಬುದ್ಧಿ ಸರಿ ಇಲ್ಲ ಅಂತ. ಹಂಗ ನರಿ ಅಯ್ಯೋ ಬರ್ರಿ ನಮ್ಮನೇಲಿ ಇದ್ದು ಹೋಗಿರಂತೆ ಅಂತ ಒಳ್ಳೆ ಮುಖವಾಡ ಆದ ತಕ್ಷಣ ನಾಯಿಗಳು ನಂಬಿಟ್ಟಿದ್ರೆ ನಾಯಿಗಳು ಸತ್ತು ಹೋಗ್ತಿದ್ದು, ಹೌದಲ್ಲ? ಹಾಗಾಗಿ ಅದು ಎಂಥದ್ದೇ ಪರಿಸ್ಥಿತಿ ಬರಲಿ, ನೀವು ಹಸ್ಕೊಂಡು ಮಲ್ಕೊಂಡ್ರೂ ಪರವಾಗಿಲ್ಲ, ಶತ್ರುಗಳ ಹತ್ರ ಊಟ ಇಸ್ಕೊಂಬರ್ಬೇಡಿ. ಆ ಶತ್ರುಗಳು ಊಟಕ್ಕೆ ವಿಷ ಹಾಕ್ಬೇಕಾದ್ರೆ ಕೊಟ್ಬಿಟ್ರು ಏನು ಅದರಲ್ಲಿ ಆಶ್ಚರ್ಯ ಇಲ್ಲ. ಅಂದರೆ ಇದು ಒಟ್ಟಾರೆ ಕತೆ ಹೇಳ್ತಿರೋದು ಸುಲಭವಾಗಿ ಸ್ವಲ್ಪ ಏನು ರಾತ್ರಿಯಲ್ಲಿ ನಡ್ಕೊಂಡು ಹೋಗೋ ಒಬ್ ಒಬ್ಬರೇ ನಡ್ಕೊಂಡು ಹೋಗೋ ಪರಿಸ್ಥಿತಿ ಅಂತ ನಡೀರಿ, ಏನು ಮಾಡೋಕ್ಕಾಗಲ್ಲ. ಹಾಗಂತ ದುಷ್ಟರ ಆಶ್ರಯವನ್ನಂತೂ ಪಡ್ಕೊಳ್ಬೇಡಿ ಅನ್ನೋದನ್ನು ಈ ಕತೆ ಹೇಳ್ತಾ ಇದೆ.